ಕನೇರಿಯ ಪರಮಪೂಜ್ಯ ಜಗದ್ಗುರು ರಾಷ್ಟ್ರಸಂತ ನಮ್ಮ ಅದೃಶ್ಯ ಕಾಡಸಿದ್ದೇಶ್ವರ ಅಪ್ಪಾಜಿಯವರ ಅಡಿದಾವರುಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಅನೇಕ ಹಿರಿಯರು, ಗಣ್ಯರು, ಹಿಂದೂ ಅಭಿಮಾನಿಗಳು, ಭಾರತ ಮಾತೆಯ ಎಲ್ಲ ನಾವು ಮಕ್ಕಳು ಇವತ್ತು ಇಲ್ಲಿ ಸೇರಿದ್ದೀವಿ. ಹಾಗಾಗಿ ಈ ಒಂದು ಬೈಠಕಿಗೆ ಸೇರಿದಂಥ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು ಮತ್ತು ಮಾಜಿ ಉಪಮುಖ್ಯಮಂತ್ರಿಗಳು ಆದಂಥ ಸಹೋದರರಾದಂಥ ಕೆ ಎಸ್ ಈಶ್ವರಪ್ಪಾಜಿ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ಅದೇ ರೀತಿ ಶಾಸಕ ಸಹೋದರರಾದಂಥ ಬಸನಗೌಡಣ್ಣ ಯತ್ನಾಳ್ ಅವರು ಕೂಡ ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದ್ದಾರೆ. ಅವರನ್ನು ಕೂಡ ನಾವು ಸ್ವಾಗತ. ಜಸ್ಟಿಸ್ ಪಾಶ್ಚಾಪುರೆ ಅಣ್ಣವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ನಮ್ಮ ಶಾಸಕ ಸಹೋದರರಾದಂಥ ಸಿದ್ದು ಅಣ್ಣ ಸೌದಿಯವರು ಕೂಡ ನಮ್ಮ ಜೊತೆಗೆ ಇವತ್ತು ಆಗಮಿಸಿದ್ದಾರೆ. ಅವರನ್ನು ಕೂಡ ವಿಶೇಷವಾಗಿ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ನಮ್ಮ ರಾಜ್ಯಸಭಾ ಸದಸ್ಯರು ಮತ್ತು ಹಿರಿಯ ಸಹೋದರರಾದಂಥ ಈರಣ್ಣ ಕಡಾಡಿ ಅನ್ನೋರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮ್ಮ ದೇಶ, ನಮ್ಮ ಭಾರತ ಮಾತೆ ಅಂದಾಗ ನಮಗೆ ನೆನಪಿಗೆ ಬರೋದು ನಮ್ಮ ಸೂಲಿಬೆಲೆ ಚಕ್ರವರ್ತಿ ಅನ್ನೋರು. ಅವರು ಕೂಡ ನಿನ್ನೆಯಿಂದ ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ನಾನು ಕೋರೋದಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮುತಾಲಿಕಣ್ಣ ದೇಸಾಯಿ ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಶಂಕರಗೌಡಣ್ಣ ಪಾಟೀಲ್ ಅವರು ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ. ನಮ್ಮ ಹಿರಿಯ ನ್ಯಾಯವಾದಿಗಳಾದಂಥ ಸಹೋದರರಾದಂಥ ಜಿರ್ಲೆ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ, ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ.
ಸ್ವಾಗತ ಪರಿಚಯವನ್ನು ಶಶಿಕಲಾ ತಾಯಮ್ಮ ಅವರು ಮಾಡಬೇಕಂತ ವಿನಂತಿ.
ನೋಡು ನೋಡಿ ನೀವೇನು ಮಾತಾಡ್ತೀರಿ ಅಂತ ಹೇಳಿ ಕೇಳಲಿಕ್ಕೆ ಬಂದಿದ್ದೀವಿ. ನಮ್ಮನ್ನೇ ಮೊದಲು ಮಾತಾಡಕ್ಕೆ ಹಚ್ಚಿರೋದು ಬಹುಶಃ ನನಗೆ ಏನ್ ಮಾತಾಡ್ಬೇಕಂತೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಒಂದನ್ನು ಮಾತ್ರ ಹೇಳ್ತೀನಿ, ನಾನು ನನಗೂ ಬಹಳ ದಿನ ಏನೂ ಹೇಳಬಾರ್ದು ಅಂತ ಕೂತ್ಕೊಂಡ ಮೇಲೆ ಅನಿವಾರ್ಯವಾಗಿ ಹೇಳ್ತಾ ಇದ್ದೀನಿ. ಅವರು ಮಾತಾಡಿರೋದು ಒಂದು ದೃಷ್ಟಿಯಿಂದ ಸರಿಯಾಗಿದ್ರೆ ಒಂದು ದೃಷ್ಟಿಯಿಂದ ತಪ್ಪು ಕೂಡ ಹೌದನೇ. ಆದರೆ ಇಷ್ಟು ದಿನಗಳವರೆಗೆ ಒಂದು ಮಾತನ್ನು ಹೇಳ್ತೇನೆ, ನೀವು ಇನ್ನು ಮೇಲೆ ಬಹುಶಃ ನಿರ್ಬಂಧನೆ ಏರುವುದೇ ಇತ್ತು ಅಂತಂದ್ರೆ ದೇವರನ್ನ ಬೈದಿರ್ತಕ್ಕಂಥ ಅನೇಕರಿದಾರಲ್ಲ, ಅವ್ರಿಗೂ ಯಾಕೆ ಹಾಕ್ಲಿಲ್ಲ? ನಮ್ದೊಂದು ದೊಡ್ಡ ಪರಂಪರೆ, ಆ ಪರಂಪರೆಯನ್ನು ಕೆಟ್ಟ ಕೆಟ್ಟ ಎಚ್ಚೆತ್ತುಕೊಳ್ಬೇಕು. ನನಗೆಲ್ಲರೂ ಕೂಡ ನಾವೆಲ್ಲ ಕಾವಿದಾರಿಗಳ ಬಂಧುಗಳೇ. ಅದಕ್ಕೆ ಯಾರದೇ ಕುತಂತ್ರಕ್ಕೆ ನಾವು ಬಲಿ ಆಗೋದು ಬೇಡ. ನಾನು ಬಹಳಷ್ಟು ಸರಿ ನೇರವಾಗಿ ಈಗ ಹೇಗೆ ಮೈಕ್ನಾಗ ಮಾತಾಡ್ತೀನೋ ಅದೇ ನೇರವಾಗಿ ನಮಗೂ ಮತ್ತು ಕನ್ನೇರಿ ಶ್ರೀಗಳಿಗಿರುವ ಸಂಬಂಧ.
ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ.
ಯಾವಾಗಲೂ ಒಂದು ಚರ್ಚೆ ನಾವು ಮಾಡ್ತಿರ್ತೀವಿ, ಬಹುಶಃ ಇಲ್ಲಿರೋ ಪ್ರತಿಯೊಬ್ಬರು ಅದನ್ನ ಒಪ್ಕೊಳ್ತಾರೆ ಅಂತ ಅನ್ಕೊಳ್ತೀನಿ. ಬಸವಣ್ಣವರು ಅಂದ ತಕ್ಷಣ ನಮಗೆ ಭಕ್ತಿ ಭಂಡಾರಿ ಬಸವಣ್ಣ ಕಾಣ್ತಾರೆ ಹೊರತು ಚಳುವಳಿಯ ನೇತಾರ ಬಸವಣ್ಣ ಇರಲಿಲ್ಲ. ಇದು ಬ್ರಿಟಿಷರ ಆಗಮನದ ನಂತರ ಅದಕ್ಕೆ ಲೆಫ್ಟಿಸ್ಟ್ಗಳು ಸೇರ್ಕೊಂಡ ನಂತರ ಬಸವಣ್ಣನವರನ್ನ ಚಳವಳಿಯ ನೇತಾರ ಮಾಡಿಬಿಟ್ರು. ನಮಗೂ ಗೊತ್ತಿಲ್ಲದಂತೆ ನಮಗೂ ಅದು ಆಪ್ಯಾಯ ಅನ್ಸ್ಬಿಡುತ್ತೆ, ಬಸವಣ್ಣವ್ರು ದೊಡ್ಡ ಚಳವಳಿ ಮಾಡಿದ್ರು ಅಂತ. ಬಸವಣ್ಣವರು ಚಳವಳಿ ಮಾಡಿದ್ದಕ್ಕಿಂತ ಹೆಚ್ಚು ಸಮಾಜದಲ್ಲಿ ಭಕ್ತಿಯನ್ನ ನೆಲೆ ನಿಲ್ಲಿಸುವಂತ ಪ್ರಯತ್ನ ಮಾಡಿದ್ರು. ಎಲ್ಲೋ ದೂರದಲ್ಲಿರುವ ಭಗವಂತನನ್ನ ಕೈ ಅಂಗೈಯಲ್ಲಿಟ್ಕೊಂಡು ಪೂಜೆ ಮಾಡುವ ಈ ಪ್ರಕ್ರಿಯೆಯನ್ನ ಸಾರ್ವತ್ರಿಕವಾಗಿ ಎಲ್ರಿಗೂ ಕೊಡುವಂತ ಶ್ರೇಷ್ಠ ಪ್ರಯತ್ನ ಅದು ಬಸವಣ್ಣವರಿಂದ ನಡೆದಿದ್ದು. ಅದಕ್ಕೆ ಭಕ್ತಿಯ ಚಿಂತನೆ ಇತ್ತು. ಆದರೆ ದುರದೃಷ್ಟಕರ ಸಂಗತಿ, ಇದನ್ನ ಚಳುವಳಿ ಮಾಡ್ತಾ ಬಸವಣ್ಣನವರನ್ನ ಆಂಟಿ ಹಿಂದೂ ಆಗಿ ಚಿತ್ರಿಸುವಂತ ಒಂದು ದೊಡ್ಡ ಪ್ರಯತ್ನವನ್ನ ಇವರು ಆಲೋಚನೆ ಶುರು ಮಾಡಿದ್ರು. ಈಗ ಇದರ ಹಿಂದೆ ಅನೇಕ ಕಳೆದ ಅನೇಕ ವರ್ಷಗಳಿಂದ ಈ ಕುರಿತಂತೆ ವ್ಯಾಪಕವಾದ ಚರ್ಚೆ ನಡೀತಾ ಇದೆ. ಒಂದು ದಶಕಗಳಿಂದೀಚೆಗೆ ಒಂದು ದೊಡ್ಡ ಗಲಾಟೆ ನಡೀತಾ ಇದೆ. ವೀರಶೈವ ಲಿಂಗ.